ನಾಲ್ಕು ದಶಲಕ್ಷ ವರ್ಷಗಳ ಹಿಂದೆಯೇ ಹುಟ್ಟಿದ ಈ ಕೀಟ ಸಂತತಿ ಮನುಷ್ಯನಿಗಿಂತಲೂ ಅತಿ ಬುದ್ಧಿವಂತ. ಪ್ರಕೃತಿಯ ಸಮತೋಲನತೆ ಕಾಪಾಡುವ ನಿಟ್ಟಿನಲ್ಲಿ ಈ ಜೇನುಹುಳುಗಳು ಅತಿ ಮುಖ್ಯವಾದ ಪಾತ್ರ ವಹಿಸುತ್ತವೆ. ತಾಲೂಕಿನ ಬಿಪಾಳ್ಯದ ಶ್ರೀ ಸಿದ್ದರಾಮೇಶ್ವರ ಮೂಕ ಮತ್ತು ಕಿವುಡ ಮಕ್ಕಳ ವಸತಿ ಶಾಲೆಯಲ್ಲಿ ಜೇನುಕೃಷಿ ಬಗ್ಗೆ ಒಂದು ದಿನದ ಕಾರ್ಯಾಗಾರ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಜಿಕೆವಿಕೆಯಿಂದ ಆಗಮಿಸಿದ ಪ್ರಾಧ್ಯಾಪಕರಾದ ಜಗದೀಶ್ ರವರು ಹಾಗೂ ಉಪಾಧ್ಯಕ್ಷರಾದ ವಿಜಯಕುಮಾರ್ ಪಾಲ್ಗೊಂಡು ಜೇನುಕೃಷಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿ ಜೇನು ನಿರ್ವಹಣೆ ಮತ್ತು ಅದರಿಂದ ಬರುವ ಆದಾಯವನ್ನು ಯಾವ ರೀತಿ ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ರೈತರಿಗೆ ವಿಚಾರ ಸಂಕಿರಣದಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕಿನಿಂದ ನೂರಾರು ರೈತರು ಪಾಲ್ಗೊಂಡು ಜೇನು ಸಾಕಣೆ ಮತ್ತು ನಿರ್ವಹಣೆ ಬಗ್ಗೆ ಹಾಗೂ ಆರ್ಥಿಕವಾಗಿ ಅಭಿವೃದ್ಧಿಗೊಳ್ಳಲು ಜೇನು ಕೃಷಿಯಿಂದ ಹೇಗೆ ಸಾಧ್ಯ ಎಂಬುದನ್ನು ತಿಳಿದುಕೊಂಡರು. Swaminathan, Karnataka public news, Chikkanayakanahalli.
ಅದೇ ಆಗೋಯ್ತಲ್ಲ ಒಂದು ಮೂರು ಸಲ.
ಸೊ ಈ ರೀತಿ ಮುಚ್ಚಳನ ತೆಗೆದು,
ಒಳಗಡೆ ಇದೆ ತುಂಬ ಇದೆ ಹುಳ.
ಹಾ ಅದೇ ಈ ರೀತಿ ಮುಚ್ಚಳನ ತೆಗೆದು ನೀವು ಉಲ್ಟಾ ಇಡಬೇಕು. ಈ ರೀತಿ ಹೀಗೆ ಇಡಬಾರ್ದು, ಇದೆ ಇದು ನೋಡಿ.
ಸ್ವಲ್ಪ ಇದೆ ಹುಳ, ಹುಳ ಜಾಸ್ತಿ ಇದೆ.
ಸೊ ಈ ರೀತಿ ಉಲ್ಟಾ ಇಡಬೇಕು, ಸೀದಾ ಇಡಬಾರ್ದು. ಹೇಳ್ತೀನಿ ಯಾಕೆ ಅಂತ. ಓಕೆ, ಈ ರೀತಿ ಇಟ್ಟು ನೀವು ಕುಟುಂಬನ ಪರೀಕ್ಷೆ ಮಾಡಬೇಕು.
ತುಪ್ಪದ ಕೋಣೆ ಇಟ್ಟೇ ಇಲ್ವಲ್ಲ ನೀವು?
ಹಾಂ,
ತುಪ್ಪದ ಕೋಣೆ ಇಟ್ಟೇ ಇಲ್ಲಲ್ಲ?
ಅದೇ ತುಪ್ಪದ ಕೋಣೆ.
ಅದೇ
ಇಲ್ಲ ಇಲ್ಲ, ಅದೇ ತುಪ್ಪದ ಕೋಣೆ.
ಇಕ್ಕಿಯವ್ರೆ.
ಅದ
ಅದು ನಾಲ್ಕು ಇಂಚ್ ಇದೆಯಲ್ಲ, ಅದೇ ತುಪ್ಪದ ಕೋಣೆ ಮೇಲ್ಗಡೆ.
ಒಳಗೈತಿ ಒಳಗೈತಿ.
ನಾನು ಹೇಳ್ತೀನಿ ನಾನು ಹೇಳ್ತೀನಿ ಹೇಳ್ತೀನಿ ನಾನು ನಿಮ್ಗಾಗಲೇ ಹೇಳ್ದೆ, ಮುಚ್ಚಳನ ಉಲ್ಟಾ ಇಡಬೇಕು, ಸೀದಾ ಇಡಬಾರ್ದು, ಸಮತಟ್ಟವಾಗಿ. ಸೊ ಯಾಕೆ ಅಂದರೆ ನೀವು ಈ ಸಂಸಾರ ಕೋಣೆ ಆಗಿರ್ಬೋದು ಮತ್ತು ಈ ಜೇನುತುಪ್ಪ ಸಂಗ್ರಹಣಾ ಕೋಣೆ ಆಗಿರ್ಬೋದು, ಆ ಮುಚ್ಚಳದ ಮೇಲೆ ಇಡಬೇಕಾದ್ರೆ ನೀವು ಪೆಟ್ಟಿಗೆನ ಪರೀಕ್ಷೆ ಮಾಡಬೇಕು. ಸೊ ಪೆಟ್ಟಿಗೆನ ಪರೀಕ್ಷೆ ಮಾಡೋದಕ್ಕಿಂತ ಮುಂಚಿತವಾಗಿ ಸೊ ಎಲ್ಲ ನಾವು ನೇರವಾಗಿ ಹೋಗಿ ಮುಚ್ಚಳನ ತೆಗೆದ್ರೆ ಜೇನುನೊಣ ಸುಮ್ಮನೆ ಇರ್ತವಾ?
ಎರಡು ಮೂರು ಸತಿ ಬಡಿಬೇಕು.
ಚುಚ್ಚಲಿಕ್ಕೆ ಸ್ಟಾರ್ಟ್ ಮಾಡ್ತವೆ, ಆಯಿತಾ? ಸೊ ಅದಕ್ಕೆ ಏನು ಮಾಡಬೇಕು, ಒಂದು ಸ್ಮೋಕ್ ಅಥವಾ ಹೊಗೆ ಹೊಗೆ ಬರೋ ಅಂಥದ್ದು, ಅಥವಾ ಸ್ಮೋಕರ್ ಇದ್ರು ಆಯಿತು, ಅಥವಾ.
ಬನ್ನಿ ಸರ್. ಒಂದು ಆ ಥರದ್ದು ಸಿಚುವೇಶನ್ ಒಂದು ನಾಲ್ಕೈದು ಸಲ ನೋಡಿದ್ದೀನಿ, ಆಯಿತಾ. ಸೊ ನೀವು ಈ ಥರ ಯಾವಾಗಲೂ ಕೂಡ ಒಂದೇ ಇರುತ್ತೆ ರಾಣಿ, ಒಂದು ಕುಟುಂಬಕ್ಕೆ ಒಂದೇ ರಾಣಿ ಇರುತ್ತೆ. ಗಂಡುಳ ಒಂದು ನೂರು ಇರ್ತವೆ, ಮತ್ತು ಇನ್ನು ಉಳಿದಂತೆ ಎಂಟು ಹತ್ತು ಸಾವಿರ ಏನಿರ್ತವೆ ಎಲ್ಲ ಕೆಲಸಗಾರ ಹುಳುಗಳೇ. ರಾಣಿದೇನು ಕೆಲಸ ಹಂಗಾದ್ರೆ? ರಾಣಿ ಕೆಲಸ ಏನಂದರೆ, ಸೊ ರಾಣಿ ಹೆಸರಿಗೆ ತಕ್ಕನಾಗೆ ಅವಳು ರಾಣಿಯಾಗಿ ಇರ್ತಾಳೆ ಕುಟುಂಬದಲ್ಲಿ, ತಾಯಿ ಹುಳ ಅದು. ಸೊ ದಿನನಿತ್ಯ ಮೊಟ್ಟೆ ಇಡ್ತಾಳೆ ರಾಣಿ. ಒಂದು ದಿನಕ್ಕೆ ನಮ್ಮ ಇದು ಕೋಳಿ ಮರಿ ಎಷ್ಟು ಮೊಟ್ಟೆ ಇಡುತ್ತೆ? ಒಂದು ಮೊಟ್ಟೆ ಇಡುತ್ತೆ. ನಮ್ಮ ರಾಣಿ ಎಷ್ಟು ಇಡುತ್ತೆ ಗೊತ್ತಾ? ಒಂದು ಐನೂರಿಂದ ಹಿಡಿದು ಒಂದು ಒಂದೂವರೆ ಸಾವಿರ ಮೊಟ್ಟೆ ಇಡುತ್ತೆ ಒಂದು ದಿನಕ್ಕೆ.
ಒಂದು ದಿನಕ್ಕೆ ಐನೂರಿಂದ ಹಿಡಿದು ಒಂದ್ ಸಾವಿರ, ಒಂದೂವರೆ ಸಾವಿರ ಮೊಟ್ಟೆ ಇಡುತ್ತೆ. ಈಗ ಹೆಜ್ಜೇನು ಮತ್ತೆ ಮೆಲ್ಲಿಫೆರ ಜೇನು ಬೇರೆ ದೇಶದ ಅವರ ಒಂದೂವರೆ ಸಾವಿರ ಮೊಟ್ಟೆ ಇಡ್ತವೆ. ನಮ್ದು ಇವೆಲ್ಲ ತುಡುವೆ ಜೇನು ಒಂದು ಐನೂರು ಆರ್ನೂರು ಮೊಟ್ಟೆ ಇಡ್ಬೋದು, ಆಯ್ತಾ? ಸೊ ಆ ಥರ ರಾಣಿ ದಿನನಿತ್ಯ ಮೊಟ್ಟೆ ಇಡುತ್ತೆ.
ಒಂದೇ ಹಾಕಿರುತ್ತೆ ಸರ್, ಅದು ಒಂದೇ ಹುಳ ಹಾಕಿರುತ್ತೆ ಒಂದೇ.
ಒಂದೇನೆ ಒಂದೇ ದಿನನಿತ್ಯ ಮೊಟ್ಟೆ ಇಡುತ್ತೆ ಇಡುತ್ತೆ ಅವಕ್ಕೆಲ್ಲ ಬೇಕಾಗುತ್ತೆ, ಆಯ್ತಾ?
ಜಾಗ ಸಾಕಾಗ್ಬಿಟ್ಟ ಸರ್ ಅವಕ್ಕೆ.
ಅವಕ್ಕೆ ಎಷ್ಟೆಷ್ಟು ಬೇಕೋ. ಜಾಗ ಕಡಿಮೆ ಆದಾಗ ಏನಾಗ್ತದೆ, ಜಾಗನ ಇನ್ನೊಂದು ಕಟ್ಕಂತ ಗೂಡ್ನ.
ಸ್ವಾರ್ಥ ಬರಲ್ಲ. ತಾಯಿ ಏನಿದ್ರು ಎಲ್ಲ ಅದನ್ನ ಧಾರೆ ಎರೆದು ಮಕ್ಕಳಿಗೆ ಕೊಡ್ತಾ ಇರ್ತಾಳೆ. ಅದೇ ರೀತಿ ಒಂದು ಮಾತೃಸ್ಥಾನದಲ್ಲಿರುವಂತ ಒಂದು ರಾಣಿ ನೊಣ ಏನಿರುತ್ತೆ ಅದು ಕಂಡೀಷನಿಂಗ್ ಮಾಡಿರುತ್ತೆ, ಒಂದು ಡಿಸಿಪ್ಲಿನ್. ಅದರಲ್ಲಿ ಮೂರು ತರದ ಒಂದು ಇದನ್ನ ನೀವು ಕಾಣ್ಬೋದು. ಒಂದು ಡಿಸಿಪ್ಲಿನ್ನು, ಡೆಡಿಕೇಶನ್ನು, ಡಿವೋಷನ್. ಇಂಗ್ಲೀಷಲ್ಲಿ ಯಾಕೆ ಹೇಳ್ತೀನಿ ಅಂದ್ರೆ ಸ್ವಲ್ಪ ಇಂಗ್ಲೀಷು ಕನ್ನಡ ಎರಡು ಬೆರೆಸಿದ್ರೆ ನಿಮಗೆ ಅರ್ಥ, ಕಂಗ್ಲೀಷಲ್ಲಿ ಹೇಳಿದ್ರೆ ಚೆನ್ನಾಗಿರುತ್ತೆ. ಸೊ ಯಾಕಂದ್ರೆ ಮಜ್ಜಿಗೆಗೆ ಮಸಾಲೆ ಬೆರೆಸಿದ್ರಲ್ಲ, ಆ ರೀತಿ ಮಸಾಲ ಮಜ್ಜಿಗೆ ತರ. ಸೊ ಇಲ್ಲಿ ಆ ಒಂದು ಕುಟುಂಬ ಉಳಿಬೇಕಾದ್ರೆ united we stand, divided we fall. ಯಾವುದೇ ಒಂದು ಕುಟುಂಬ ಉಳಿಬೇಕಾದ್ರೆ ಎಲ್ಲಾ ಕೆಲಸಗಾರ ನೋಣ, ಹೌದಪ್ಪ ನಾವು ಕೆಲಸ ಮಾಡಬೇಕು, ನಾವು ಆರು ವಾರದಲ್ಲಿ.
ಪಂಜಾಬು, ಬಿಹಾರು, ಹರಿಯಾಣ ಈ ಕಡೆಗೂ ಮಾಡ್ತಾರೆ. ಸೊ ತುಡುವೆ ಜೇನಲ್ಲಿ ಯಾರು ಪ್ರಾಕ್ಟೀಸ್ ಮಾಡಿರ್ತಾರ ತಗೊಬಂದ್ ಮಾಡ್ತಾರೆ. ಇಲ್ಲೂ ಸುಮಾರು ಜನ ಇದ್ದಾರೆ ನಮ್ಮಲ್ಲಿ ಟ್ರೈನಿಂಗ್ ಆಗಿರೋರು. ಫಸ್ಟ್ ಇದ್ರ ಅಂತ ಜಾಗದಲ್ಲಿ ಮಾತ್ರನೇ ಅವರು ಸಾಕಾಣಿಕೆ ಮಾಡ್ತಾರೆ. ಸೊ ಆಹಾರ ಕಡಿಮೆ ಇತ್ತು ಅಂದ್ರೆ ಬಿಟ್ಟೋಗ್ಬಿಡ್ತಾರೆ ಅವು. ಸೊ ಅದಕ್ಕೋಸ್ಕರ ಅವ್ ಏನ್ ಮಾಡ್ತೀವಿ ಅಂದ್ರೆ ನಾವು ತುಡುವೆ ಜೇನ ಜಾಸ್ತಿ ಸಾಕಾಣಿಕೆ ಮಾಡ್ತೀವಿ. ಓಕೆ, ಇದು ಐದು ಜಾತಿ ಹುಳುಗಳ ಪರಿಚಯ. ಮತ್ತೆ ನೀವು ಯಾವುದೇ ಕುಟುಂಬ ತಗೊಳ್ಳಿ, ನೀವು ಹೆಜ್ಜೆ ಅಂತ ತಗೊಳ್ಳಿ, ತುಡುವೆ ಜೇನು ತಗೊಳ್ಳಿ, ಯಾವುದೇ ತಗೊಳ್ಳಿ, ಸೊ ಒಂದು ಕುಟುಂಬದ ರಚನೆನೂ ನೀವು ತಿಳ್ಕೊಬೇಕು. ಒಂದು ಕುಟುಂಬದಲ್ಲಿ ಏನೇನು ಇರ್ತವೆ ಅಂತೇಳಿ. ಸಾಮಾನ್ಯವಾಗಿ ಒಂದು ಕುಟುಂಬದಲ್ಲಿ ಮೂರು ಜಾತಿಯ ಹುಳುಗಳು ಇರ್ತವೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.